ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಜೆಪಿ ಪಾಳ್ಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಉಚ್ಚಾಟನೆ ಮಾಡೇ ಬಿಡ್ತಾರ yatnal ಅವರನ್ನ ಅನ್ನೋಷ್ಟರಲ್ಲಿ ಈಗ ಲಾಭ ನಷ್ಟದ ಕುರಿತಾಗಿ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ. ನಿನ್ನೆ ಚುನಾವಣೆಯನ್ನ ನಡೆಸ್ತಾರೆ, ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ, ಚೌಹಾಣ್ ಅವರು ಕರ್ನಾಟಕಕ್ಕೆ ಬರ್ತಾರೆ ಅಂತ ಹೇಳಿ ಸಾಕಷ್ಟು ವಿಚಾರ ಆಯ್ತು. ಆದ್ರೆ ಚೌಹಾಣ್ ಅವರು ಬರ್ತಾ ಇರೋರನ್ನ RSS ಮಧ್ಯೆ ಪ್ರವೇಶ ಮಾಡಿ ಅವರನ್ನ ತಡೆದು ನಿಲ್ಲಿಸಿದೆ ಅಂತೆ. ಯಾಕೆ ಅಂತಂದ್ರೆ yatnal ಅವರನ್ನ ಉಚ್ಚಾಟನೆ ಮಾಡೋದ್ರಾಗಿರ್ಬೋದು ಅಥವಾ ಈಗ ಚುನಾವಣೆ ಏನಾದ್ರೂ ನಡೆಸಿದ್ರೆ ಆಗುವಂತ ಲಾಭ ನಷ್ಟಗಳ ಕುರಿತಾಗಿ ಹೈಕಮಾಂಡ್ ಜೊತೆಗೆ RSS ನಿರ್ಧಾರವನ್ನ ಮಾಡ್ತಾ ಇದೆ, ಒಂದಿಷ್ಟು ಆಲೋಚನೆಗಳನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಈಗ ಉಚ್ಚಾಟನೆಯನ್ನ ಮಾಡಿಬಿಟ್ರೆ yatnal ಅವರಿಗೆ ಪಕ್ಷಕ್ಕೆ ಆಗುವಂತಹ ಲಾಭ ನಷ್ಟ ಎಷ್ಟು, ಇದರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತಿದಾರಂತೆ. ಸೊ ಹಾಗಾದ್ರೆ yatnal ಅವರನ್ನ ಏನಾದ್ರೂ ಅಮಾನತು ಮಾಡಿದ್ರೆ ಅಥವಾ ಉಚ್ಚಾಟನೆ ಏನಾದ್ರೂ ಮಾಡ್ಬಿಟ್ರೆ ಪಕ್ಷಕ್ಕೆ ಏನೆಲ್ಲ ಡ್ಯಾಮೇಜ್ ಆಗ್ಬೋದು ಅಥವಾ ಪಕ್ಷಕ್ಕೆ ಏನೆಲ್ಲ ಲಾಭ ಆಗ್ಬೋದು, ಒಂದೊಂದಾಗಿ ನೋಡ್ತಾ ಹೋಗೋಣ. ಬಿಜೆಪಿ ಪಾಳ್ಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಅದರಲ್ಲೂ yatnal ಅವರಿಗೆ ವಾರಗಟ್ಲೆ ಆಯ್ತು ನೋಟಿಸ್ ಅನ್ನ ಕೊಟ್ಟು, ಇಲ್ಲಿವರೆಗೂ ಕೂಡ yatnal ಅವರು ನೋಟಿಸ್ಗೆ ಯಾವುದೇ ರಿಯಾಕ್ಷನ್ ಕೊಟ್ಟಿಲ್ಲ. ಸೊ ಇಲ್ಲಿ ರಿಯಾಕ್ಷನ್ ಕೊಡದೇ ಇರುವಂತಹ yatnal ಅವರಿಗೆ ದೆಹಲಿ ನಾಯಕರು ಅಂತಂದ್ರೆ ಹೈಕಮಾಂಡ್ ಯಾವುದೇ ರೀತಿಯಾದಂತಹ ಶಿಕ್ಷೆಯನ್ನು ಕೊಡ್ಲಿಲ್ಲ, ಕ್ರಮವನ್ನು ಕೂಡ ತೆಗೆದುಕೊಳ್ಳಿಲ್ಲ. ಯಾಕೆ ಅಂತ ಹೇಳಿ ಬಿಜೆಪಿ ಪಾಳ್ಯದಲ್ಲಿರುವಂತಹ ನಾಯಕರೇ ಇದೊಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈಗ ಹೈಕಮಾಂಡ್ ಏನೇ ಆಗ್ಲಿ do or die ಅಂತ ಹೇಳಿ yatnal ಅವರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು, ಏನಾದ್ರೂ ಒಂದು ದಾರಿ ಹುಡುಕಬೇಕು ಅಂತ ಹೇಳಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ನಿನ್ನೆ ರಾಜ್ಯಕ್ಕೆ ಕಳಿಸ್ಕೊಡ್ತಾ ಇದ್ರು. ಸೊ ಈ ಸಂದರ್ಭದಲ್ಲಿ ದಿಢೀರ್ ಅಂತ ಹೇಳಿ RSS ಮಧ್ಯೆ ಪ್ರವೇಶ ಮಾಡಿ ಚೌಹಾಣ್ ಅವರನ್ನ ತಡೆದು ನಿಲ್ಲಿಸಿದೆ ಅಂತೆ. ಹೋಗಕ್ ಹೋಗ್ಬೇಡಿ, ನೀವು ಹೋದ್ರು ಕೂಡ ಯಾವುದೇ ರೀತಿಯಾದಂತ ಬದಲಾವಣೆ ಆಗುದಿಲ್ಲ. ನೀವು yatnal ಅವರ ಕುರಿತಾಗಿ ಒಂದ್ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡ್ಬೇಕಾಗಿರುವಂತ ಸಮಯ ಬಂದಿದೆ. ಯಾಕೆ ಅಂತಂದ್ರೆ ನೀವು ಹೋಗಿ ಅಲ್ಲಿ ಹೋಗಿ ಒಂದು ಚುನಾವಣೆ ನಡೆಸುವುದೇ ಆಗಿರ್ಬೋದು ಅಥವಾ ಅವರ ಜಗಳಕ್ಕೆ ಯಾವುದೇ ಒಂದು ಮುಲಾಮನ ಹುಡುಕ್ತೀನಿ ಅಂತಂದ್ರೆ ಅದ್ಯಾವುದಕ್ಕೂ ಕೂಡ ಸಾಧ್ಯ ಆಗುದಿಲ್ಲ. ಅದರ ಜೊತೆಗೆ ಅವ್ರನ್ನ ಉಚ್ಚಾಟನೆ ಮಾಡ್ತೀನಿ ಅಥವಾ ಅವ್ರ ಮೇಲೆ ಏನಾದ್ರೂ ಒಂದು ಕ್ರಮವನ್ನ ತೆಗೆದುಕೊಳ್ತೀನಿ ಅಂತಂದ್ರೆ ಅದಕ್ಕೂ ಮುಂಚೆ yatnal ನಿಂದ ಪಕ್ಷಕ್ಕೆ ಆಗುವಂತ ಲಾಭ ನಷ್ಟದ ಬಗ್ಗೆ ನೀವು ಯೋಚನೆ ಮಾಡ್ಲೇಬೇಕು. ನೀವು yatnal ಅವರನ್ನ ಉಚ್ಚಾಟನೆ ಮಾಡ್ಬೇಕು ಅಂತ ಹೇಳಿ ಅಂದ್ಕೊಂಡ್ರೆ ಅದಕ್ಕೂ ಮುಂಚೆ ನೀವು yatnal ಅವರಿಂದ ಪಕ್ಷಕ್ಕೆ ಆಗುವಂತ ಲಾಭ ನಷ್ಟ ಮತ್ತೆ ಉಚ್ಚಾಟನೆ ಮಾಡೋದ್ರಿಂದ ಪಕ್ಷಕ್ಕೆ ಆಗುವಂತ ಡ್ಯಾಮೇಜ್ ಮತ್ತೆ ಏನೆಲ್ಲ ಲಾಭ ಆಗ್ಬೋದು, ಸೊ ಇದರ ಬಗ್ಗೆ ನೀವು ಒಂದ್ಸತಿ ಕುತ್ಕೊಂಡು ಯೋಚನೆ ಮಾಡಿ ನೋಡಿ ಅಂತ ಹೇಳಿ RSS ಹೈಕಮಾಂಡ್ಗೆ ಬುದ್ಧಿವಾದ ಹೇಳಿದೆ ಅಂತೆ. ಸೊ ಹಾಗಾದ್ರೆ ಈಗ ಹೈಕಮಾಂಡ್ yatnal ಅವರ ವಿಚಾರದಲ್ಲಿ ಯಾವೆಲ್ಲ ರೀತಿಯಾಗಿ ಯೋಚನೆ ಮಾಡ್ತಾ ಇದೆ, ಅದಕ್ಕೂ ಮುಂಚೆ ಈಗ ಪಕ್ಷದಲ್ಲಿ yatnal ಅವರು ಇದ್ರೆ ಏನೆಲ್ಲ ಲಾಭ ಆಗ್ಬೋದು, ಒಂದ್ ವೇಳೆ ಈಗ ಬೀದಿ ರಂಪಾಟ ಮಾಡ್ಕೊಂಡು ಹೋಗ್ತಾ ಇರುವಂತ yatnal ಅವರನ್ನ ಉಚ್ಚಾಟನೆ ಮಾಡಿದ್ದೇ ಆಗ್ಬಿಟ್ರೆ ಇಲ್ಲಿ ಪಕ್ಷಕ್ಕೆ ಆಗುವಂತ ಡ್ಯಾಮೇಜ್ ಏನು ಮತ್ತೆ ನಷ್ಟ ಆಗೋದೇನು? ಸೊ ಇದೆಲ್ಲದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಇಂಚಿಂಚು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಒಂದ್ ವೇಳೆಗೆ ಏನಾದ್ರೂ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಹೈಕಮಾಂಡ್ ಅಂತ ಅನ್ಕೊಳ್ಳಿ, ಪಕ್ಷಕ್ಕೆ ಆಗೋ ಲಾಭ ಏನು ನೋಡೋಣ. ಯಡಿಯೂರಪ್ಪ ಅಂತ ಅಂದ್ರೆ ಯತ್ನಾಳ್ ಅವ್ರಿಗೆ ಆಗ್ ಬರೋದೇ ಇಲ್ಲ. ಅದ್ರಲ್ಲೂ ಯಡಿಯೂರಪ್ಪನ ಪುತ್ರನಾಗಿರುವಂತ ವಿಜಯ್ ಅಂತ ಅಂದ್ರೆ ಇನ್ನೂ ಆಗೋದಿಲ್ಲ ಯತ್ನಾಳ್ ಅವ್ರಿಗೆ. ಯಾಕೆ ಅಂತ ಅಂದ್ರೆ vijayendra ಅವರು ಕಿರಿಯ ವಯಸ್ಸಿನ ಹುಡುಗ, ಇನ್ನು ಅನುಭವ ಕಮ್ಮಿ. ಸೊ ಈಗ ಹೀಗಿರುವಾಗ ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಪಕ್ಷದಲ್ಲಿರುವಂತ ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಮತ್ತೆ ಅವರು ಕೊಡುವಂತ ಸಲಹೆ ಸೂಚನೆಗಳನ್ನ ಪಡೆದುಕೊಂಡು ಪಕ್ಷವನ್ನ ಮುನ್ನಡೆಸಬೇಕು ಅನ್ನೋ ಒಂದು ಜವಾಬ್ದಾರಿ vijayendra ಅವರಿಗೆ ಇಲ್ಲ. ಸೊ ಹೀಗಾಗಿ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ, ಅವರು ಯಾರ ಮಾತನ್ನು ಕೂಡ ಕೇಳೋದಿಲ್ಲ, ತಮ್ಮದೇ ಆದಂತ ಹಾದಿಯಲ್ಲಿ ಅವರು ನಡೀತಾ ಇದ್ದಾರೆ. ಸೊ ಹೀಗಾಗಿ ಅವರು ಪಕ್ಷಕ್ಕೆ ಬೇಕಾಗಿಲ್ಲ, ಅವರು ರಾಜ್ಯಾಧ್ಯಕ್ಷರಾಗಿರೋದು ಬೇಡ ಅಂತ ಹೇಳಿ ಇಲ್ಲಿ yatnal ಅಂಡ್ ಟೀಮ್ ಅವರು ಅಸಮಾಧಾನಗೊಂಡಿದ್ದಾರೆ. ಸೊ ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು vijayendra, ಬೇರೆಯವರಿಗೆ ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ yatnal ಅಂಡ್ ಟೀಮ್ ರೆಬಲ್ ಆಗಿದ್ದಾರೆ. ಜೊತೆಗೆ ಇಲ್ಲಿ ಯತ್ನಾಳ್ ಅವ್ರದ್ದು ಒಂದು ಏನ್ ಮನವಿ ಅಂತ ಅಂದ್ರೆ, ನಾನೇ ರಾಜ್ಯಾಧ್ಯಕ್ಷನಾಗ್ತೀನಿ ಅನ್ನೋದೇನಿಲ್ಲ ಅವ್ರ ಹತ್ರ, ಬೇರೆ ಯಾರಿಗಾದ್ರೂ ಕೊಡ್ರಿ, ಆದ್ರೆ ವಿಜಯೇಂದ್ರನಿಗೆ ಮಾತ್ರ ಕೊಡೋದು ಬೇಡ ಅಂತ ಹೇಳಿ ಇಲ್ಲಿ ಯತ್ನಾಳ್ ಅವರು ಅವ್ರ ಮೇಲೆ ಕೋಪಗೊಂಡಿದ್ದಾರೆ. ಸೊ ಇಂತಹ ಒಂದು ಕಲಹ ಈಗ vijayendra, ಯಡಿಯೂರಪ್ಪ ಮತ್ತೆ ಯತ್ನಾಳ್ ಅವರ ಮಧ್ಯೆ ಇರೋ ಕಾರಣಕ್ಕಾಗಿ ಒಂದು ವೇಳೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರ ಬೆಂಬಲ, ಸಂಪೂರ್ಣ ಬೆಂಬಲ ಪಕ್ಷಕ್ಕೆ ಸಿಗುತ್ತೆ. ಸೊ ಅದು ಒಂದಿಷ್ಟು ಲಾಭ ಆಗ್ಬೋದು. ಹೇಗೆ ಅಂತಂದ್ರೆ 2023ರ ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಇಲ್ಲಿ ಬೊಮ್ಮಾಯಿ ಅವರನ್ನ ಸಿಎಂ ಮಾಡಿದ್ರು ಅಂತಂದ್ರೆ ಯಡಿಯೂರಪ್ಪ ಅವರನ್ನ ಕೆಳಗಿಳಿಸಿ ಬೊಮ್ಮಾಯಿ ಸಿಎಂ ಆದ್ರು. ಸೊ ಆ ಸಂದರ್ಭದಲ್ಲಿ ಕೋಪಗೊಂಡ್ರು ಅಥವಾ ಅಸಮಾಧಾನಗೊಂಡ್ರು ಗೊತ್ತಿಲ್ಲ, ಆದ್ರೆ ನನ್ನ ಸಂಪೂರ್ಣ ಬೆಂಬಲ ಇದ್ದೇ ಇರುತ್ತೆ ಅಂತ ಅಂದ್ರು. ಆದ್ರೆ ಯಡಿಯೂರಪ್ಪ ಅವರ ಬೆಂಬಲಿಗರು ಸರಿಯಾಗಿ ಬಿಜೆಪಿ ಪಕ್ಷಕ್ಕೆ ಬೆಂಬಲ ಕೊಡದೇ ಇರುವಂತ ಸಂದರ್ಭದಲ್ಲಿ ಏನಾಯ್ತು, ಬೇರೊಂದು ಪಕ್ಷಗಳಿಗೆ ಅವರು ಪರೋಕ್ಷವಾಗಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಪಕ್ಷ ಸೋಲ್ಬೇಕಾಯ್ತು ಅನ್ನೋ ಒಂದಿಷ್ಟು ಅಂದಾಜುಗಳು ಕೂಡ ನಡೀತಾ ಇದೆ. ಸೊ ಹೀಗಾಗಿ ಒಂದ್ ವೇಳೆ ಯತ್ನಾಳ್ ಅವರನ್ನ ಸೈಡ್ಗೆ ಸರಿಸ್ಬಿಟ್ರೆ ಇಲ್ಲಿ ಯಡಿಯೂರಪ್ಪ ಮತ್ತೆ vijayendra ಇವರಿಬ್ಬರ ಒಂದಿಷ್ಟು ಬೆಂಬಲದಿಂದಾಗಿ ಪಕ್ಷ ಇನ್ನಷ್ಟು ಬಲಿಷ್ಠ ಆಗುತ್ತೆ ಅನ್ನೋದು ಒಂದು ಕೂಡ ನಂಬಿಕೆ. ಇನ್ನೊಂದು ಕಡೆ vijayendra ಅವರನ್ನ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿರೋ ಕಾರಣವೂ ಕೂಡ ಯಡಿಯೂರಪ್ಪ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಅವ್ರಿಗೆ ಅಸಮಾಧಾನ ಆಗದಂತೆ ನೋಡ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಅವ್ರಿಗೆ ರಾಜ್ಯ ಅಧ್ಯಕ್ಷರನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಯತ್ನಾಳ್ ಅವರಿಗೆ ರಾಜ್ಯ ಅಧ್ಯಕ್ಷ ಅಥವಾ ವಿರೋಧ ಪಕ್ಷದ ನಾಯಕನನ್ನಾಗಿ ಕೂಡ ಮಾಡುವ ಗುರಿಯನ್ನ ಬಿಜೆಪಿ ಪಕ್ಷ ಹೊಂದಿತ್ತು. ಇಲ್ಲಿ ನೀವು ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿದ್ರು ಅಥವಾ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ರು ಸಹಿತ ಯತ್ನಾಳ್ ಅವರಿಗೆ, ಯತ್ನಾಳ್ ಅವರು ಎಲ್ಲಂದ್ರೆ ಹಂಗೆ ಬಹಿರಂಗವಾಗಿ ಪಕ್ಷದ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋದ್ರಿಂದಾಗಿ ಇಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡುತ್ತೆ. ಸೊ ಹೀಗಾಗಿ ಅವ್ರಿಗೆ ವಿರೋಧ ಪಕ್ಷದ ನಾಯಕನನ್ನಾಗಿ ಕೂಡ ಮಾಡ್ಲಿಲ್ಲ, ಇನ್ನೊಂದು ಕಡೆ ಅವ್ರಿಗೆ ರಾಜ್ಯ ಅಧ್ಯಕ್ಷನನ್ನಾಗಿ ಕೂಡ ಮಾಡ್ಲಿಲ್ಲ. ಹೀಗಾಗಿ ಅವ್ರನ್ನ ಇಲ್ಲಿ ಸಾಮಾನ್ಯವಾಗಿ ಬಿಟ್ಬಿಟ್ರು. ಅವರು ಹಿರಿಯ ಲೀಡರ್ ಅಂತಾನೆ ಈಗ ಬಿಜೆಪಿ ಪಕ್ಷದಲ್ಲಿದ್ದಾರೆ. ಒಂದು ವೇಳೆ ಏನಾದ್ರೂ ಯತ್ನಾಳ್ ಅವರಿಗೆ ವಿರೋಧ ಪಕ್ಷದ ನಾಯಕ ಅಥವಾ ರಾಜ್ಯ ಅಧ್ಯಕ್ಷನನ್ನಾಗಿ ಏನಾದ್ರೂ ಕೊಟ್ಬಿಟ್ರೆ ಅವ್ರಿಗೆ ಏನಾಗ್ತಿತ್ತು, ಅವರು ಬೀದಿ ರಂಪಾಟ ಮಾಡೋದು ಮತ್ತೆ ಬಹಿರಂಗವಾಗಿ ಪಕ್ಷದ ವಿರುದ್ಧವಾಗಿ ಮಾತನಾಡೋದು. ಸೊ ಈ ರೀತಿಯಾಗಿ ಮಾಡಿದಾಗ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಕನ್ಸರ್ನ್ ನಿಂದ ಅವ್ರಿಗೆ ರಾಜ್ಯಾಧ್ಯಕ್ಷ, ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡ್ಲಿಲ್ಲ. ಅದರ ಹೊರತಾಗಿ ಆರ್ ಅಶೋಕ್ ಅವ್ರಿಗೆ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿದ್ರು. ಮತ್ತೆ ರಾಜ್ಯ ಅಧ್ಯಕ್ಷನಾಗಿ ಇಲ್ಲಿ vijayendra ಅವರನ್ನ ಮಾಡ್ಲಾಗಿತ್ತು. vijayendra ಅವರನ್ನ ಮಾಡಿದ್ದು ಯಡಿಯೂರಪ್ಪರವರನ್ನ ಸಂಪೂರ್ಣ ಬೆಂಬಲವನ್ನ ಪಡಿಬೇಕು, ಯಡಿಯೂರಪ್ಪ ಅವರ ಸಂಪೂರ್ಣ ಬೆಂಬಲದಿಂದಾಗಿ ಪಕ್ಷ ಇನ್ನಷ್ಟು ಮುನ್ನಡೆಸುತ್ತೆ, ಮುನ್ನಡೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಯಡಿಯೂರಪ್ಪ ಅವರ ಪುತ್ರ vijayendra ಅವರನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ಇಲ್ಲಿ yatnal ಅವರನ್ನ ಉಚ್ಚಾಟನೆ ಮಾಡಿದ್ದೇ ಆಗ್ಬಿಟ್ರೆ ಇಲ್ಲಿ ಯಡಿಯೂರಪ್ಪ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬಹುದು ಅನ್ನೋದಿದೆ. ನೋಡೋಣ ಏನಾಗುತ್ತೆ ಅಂತ. ಬಟ್ ಇನ್ನೊಂದು ಏನು ಅಂತಂದ್ರೆ, ಒಂದ್ ವೇಳೆ yatnal ಅವರನ್ನ ಉಚ್ಚಾಟನೆ ಮಾಡ್ಬಿಟ್ರೆ ಇನ್ನೊಂದು ಲಾಭ ಏನಾಗುತ್ತಂದ್ರೆ, ಈ ರೀತಿಯಾಗಿ ಇವರು ಪಕ್ಷದ ಕುರಿತಾಗಿ ಎಲ್ಲಂದ್ರೆ ಅಲ್ಲೇ ನಿಂತ್ಕೊಂಡು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋದು, ಮತ್ತೆ ಪಕ್ಷದ ವಿರುದ್ಧವಾಗಿ ಮಾತನಾಡೋದು, ಪಕ್ಷದಲ್ಲಿರುವಂತ ನಾಯಕರ ವಿರುದ್ಧವಾಗಿ ಮಾತನಾಡೋದು, ಅವ್ರು ಮಾಡುವಂತ ತಪ್ಪುಗಳನ್ನ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋದು, ಅಂತಂದ್ರೆ ಎದುರಾಳಿ ಪಕ್ಷಕ್ಕೆ ಇವರೇ ಅಂತಂದ್ರೆ ಸಲೀಸಾಗಿ yatnal ಅವರು ಪಕ್ಷದಲ್ಲಿ ಏನೇನ್ ಆಗ್ತಾ ಇದೆ ಏನೇನಿಲ್ಲ ಅನ್ನೋ ಪಿಕ್ಚರ್ ಗಳನ್ನ ಇವರೇ ತೆರೆದಿಡುವಂತ ಒಂದು ಕೆಲಸವನ್ನ ಮಾಡ್ತಾರಲ್ಲ, ಸೊ ಇದಕ್ಕೊಂದು ಕಡಿವಾಣ ಬೀಳತ್ತೆ. ಸೊ ಇದು ಕೂಡ ಲಾಭ ಆಗುತ್ತೆ ಒಂದ್ ವೇಳೆ yatnal ಅವರನ್ನ ಉಚ್ಚಾಟನೆ ಮಾಡಿದ್ದೇ ಆಗಿದ್ರೆ. ಸೊ ಇದೆಲ್ಲದರ ಬಗ್ಗೆ ಗಮನಿಸ್ತಾ ಇದ್ದಾರೆ. ಈ ರೀತಿ yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಟ್ರೆ ಪಕ್ಷಕ್ಕೆ ಆಗುವಂತ ಲಾಭಗಳು, ಈಗ yatnal ಅವರನ್ನ ಉಚ್ಚಾಟನೆ ಮಾಡ್ಬಿಟ್ರೆ ಪಕ್ಷಕ್ಕೆ ಆಗುವಂತ ನಷ್ಟಗಳು ಏನು, ಅದ್ರ ಬಗ್ಗೆ ಕಣ್ಣಾಯಿಸೋಣ. yatnal ಒಬ್ರು ಸೀನಿಯರ್ ಲೀಡರ್. ಯಾಕೆಂತಂದ್ರೆ ಹಲವು ವರ್ಷಗಳಿಂದ ಅವರು ಬಿಜೆಪಿ ಪಕ್ಷಕ್ಕೆ ದುಡಿದಿದ್ದಾರೆ, ಬಿಜೆಪಿ ಪಕ್ಷದಲ್ಲಿದ್ದಾರೆ, ಬಿಜೆಪಿ ಪಕ್ಷದಲ್ಲೇ ರಾಜಕೀಯವನ್ನ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಅವರ ರಾಜಕೀಯ ಏನ್ ಅವಧಿ ಏನಿದೆಯಲ್ಲ ಅದು ಆಲ್ಮೋಸ್ಟ್ ಬಂದು ಬಿಜೆಪಿ ಪಕ್ಷದಲ್ಲೇ ಇದೆ. ಸೊ ಹೀಗಾಗಿ ಅವರೊಬ್ಬ ಸೀನಿಯರ್ ಲೀಡರ್ ಅನ್ನೋ ಒಂದು ಗೌರವ ಬಿಜೆಪಿ ಪಕ್ಷದಲ್ಲಿದೆ. ಇನ್ನೊಂದು ಕಡೆ ಅವರು ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಚಾರ್ಮ್ ಇರುವ ಮತ್ತೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಫೇಮಸ್ ಆಗಿರುವಂತಹ ರಾಜಕೀಯ ನಾಯಕ ಅಂತಂದ್ರೆ ಅದು ವಿಜಯಪುರದ ಶಾಸಕ basangouda patil yatnal ಅವರು. ಸೊ ಹೀಗಾಗಿ ಅವ್ರಿಗೆ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಇದೆ, ಅವ್ರನ್ನ ಫಾಲೋ ಮಾಡೋರು ಹೆಚ್ಚು ಜನ ಇದ್ದಾರೆ, ಬೆಂಬಲಿಗರು ಕೂಡ ಹೆಚ್ಚಾಗಿದ್ದಾರೆ. ಯಾಕೆ ಅವ್ರಿಗೆ ಇಷ್ಟೊಂದು ಫಾಲೋವಿಂಗ್ ಇದೆ ಅಂತ ಕೇಳಿದ್ರೆ, ಒಂದು ಹಿಂದುತ್ವ, ಇನ್ನೊಂದು ಪಂಚಮಸಾಲಿ ನಾಯಕ. ಸೊ ಹೀಗಾಗಿ yatnal ಅವರಿಗೆ ಹ್ಯೂಜ್ ಫ್ಯಾನ್ ಫಾಲೋವಿಂಗ್ ಇದೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಮತ್ತೆ ಇವರು ಪ್ರಮುಖವಾಗಿ ಎಲ್ಲೆಲ್ಲಿ ಹೆಚ್ಚು ಪವರ್ಫುಲ್ ಅಂತ ಕೇಳಿದ್ರೆ ವಿಜಯಪುರ, ಬೆಳಗಾವಿ, ಬಾಗಲಕೋಟೆ, ಕೊಪ್ಪಳ, ಮತ್ತೆ ಚಿಕ್ಕೋಡಿ, ಹಾವೇರಿ, ಸೊ ಇಲ್ಲೆಲ್ಲಾ ಕಡೆಯೂ ಕೂಡ ಹೆಚ್ಚು ಪವರ್ಫುಲ್ ಆಗಿ ಗುರುತಿಸ್ಕೊಂಡಿರುವಂತ ನಾಯಕ ಅದೇ ವಿಜಯಪುರ ಶಾಸಕ basangouda patil yatnal. ಸೊ ಹೀಗಿರುವಂತ ಸಂದರ್ಭದಲ್ಲಿ ಒಂದು ವೇಳೆ ಇವ್ರು ಏನಾದ್ರೂ ಪಕ್ಷವನ್ನ ಬಿಟ್ರು ಅಥವಾ ಇವರೇ ಪಕ್ಷವನ್ನ ಬಿಟ್ರೆ ಮತ್ತೆ ಪಕ್ಷವೇ ಇವ್ರನ್ನ ಉಚ್ಚಾಟನೆ ಮಾಡಿ ಹೊರಗೆ ಹಾಕಿಬಿಟ್ರೆ ಏನೇನೆಲ್ಲ ಡ್ಯಾಮೇಜ್ ಆಗ್ಬೋದು ಅಂತಂದ್ರೆ, ನಾನು ಆಗ್ಲೇ ಹೇಳ್ದಂಗೆ ಇವರೊಬ್ಬ ಪವರ್ಫುಲ್ ನಾಯಕ ಮತ್ತೆ ಸೀನಿಯರ್ ಲೀಡರ್. ಸೀನಿಯರ್ ಲೀಡರ್ಗಳನ್ನ ಈಗ ಪಕ್ಷದಿಂದ ಹೊರ ಹಾಕಿದ್ದಾರೆ ಅಂತಂದ್ರೆ ಅವರಿಗೆ ರಾಜೀನಾಮೆ ಕೊಡುವಂತ ಒಂದು ನಾಟಕವನ್ನ ಆಡ್ಸಿರೋ ಕಾರಣಕ್ಕಾಗಿ ಈಗ ಹಿಂದೆ 2023ರಲ್ಲಿ ಆಗಿರುವಂತ ಸಮಸ್ಯೆಗಳು ಬಿಜೆಪಿ ಪಕ್ಷಕ್ಕೆ ಗೊತ್ತಿದೆ. ಯಡಿಯೂರಪ್ಪ ಅವರು ಸಿಎಂ ಆಗಿದ್ರು, ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರು. ಸೊ ಅದು ಕೂಡ ದೊಡ್ಡ ಡ್ಯಾಮೇಜ್ ಆಯ್ತು. ಮತ್ತೆ ಈಶ್ವರಪ್ಪ ಮತ್ತೆ ಜಗದೀಶ್ ಶೆಟ್ಟರ್, ಸೊ ಇವರೆಲ್ಲ ನಾಯಕರಿಂದ ಅವರು ರಾಜೀನಾಮೆ ಕೊಡಿಸೋ ಒಂದು ನಿಟ್ಟಿನಲ್ಲಿ ಸಾಗಿದ್ರು. ಸೊ ಅದೆಲ್ಲವೂ ಕೂಡ ವ್ಯರ್ಥ ಆಗಿ ಏನಾಯ್ತು, ಬಿಜೆಪಿ ಪಕ್ಷ 2023ರಲ್ಲಿ ಅಧಿಕಾರಕ್ಕೆ ಬರೋದನ್ನ ಕಳ್ಕೊಂಡ್ಬಿಡ್ತು. ಸೊ ಈ ಒಂದು ಭಯ ಈಗ ಬಿಜೆಪಿ ಪಕ್ಷಕ್ಕಿದೆ. ಯಾಕಂತಂದ್ರೆ ಇವರು ನಿನ್ನೆ ಮೊನ್ನೆ ರಾಜಕೀಯ ಮಾಡ್ತಾ ಇರುವಂತ ನಾಯಕ ಯತ್ನಾಳ್ ಅವರಲ್ಲ. ಸೊ ಯತ್ನಾಳ್ ಅವರನ್ನ ದಿಢೀರ್ ಅಂತ ಹೇಳಿ ಉಚ್ಚಾಟನೆ ಮಾಡ್ಬಿಟ್ರೆ ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗೋದೇ ಇಲ್ಲ ಅನ್ನೋದಿಲ್ಲ. ಯಾಕಂತಂದ್ರೆ ಅವರು ಪಕ್ಷದಲ್ಲಿ ಇದ್ರು ಕೂಡ ಡ್ಯಾಮೇಜ್, ಹೋದ್ರು ಕೂಡ ಡ್ಯಾಮೇಜ್. ಯಾಕಂತಂದ್ರೆ ಇದ್ರೆ ಬಹಿರಂಗವಾಗಿ ಏನೇನೋ ಹೇಳಿಕೆಗಳನ್ನ ಕೊಡ್ತಾರೆ, ಪಕ್ಷದ ಗೌರವವನ್ನ ಹಾಳು ಮಾಡ್ತಾರೆ ಅನ್ನೋದೊಂದಾದ್ರೆ ಅದನ್ನ ಹೆಂಗೋ ಅರ್ಗಿಸ್ಕೊಂಡ್ ಬಿಡ್ಬೋದು. ಆದ್ರೆ ಅವರು ಪಕ್ಷದಿಂದ ಎಕ್ಸಿಟ್ ಆಗ್ಬಿಟ್ರೆ ಅಥವಾ ಇವರೇ ಏನಾದ್ರೂ ಉಚ್ಚಾಟನೆ ಮಾಡ್ಬಿಟ್ರೆ ಅದಕ್ಕಿಂತ ಹೆಚ್ಚಿನ ನಷ್ಟ ಅವರು ಉಚ್ಚಾಟನೆಯಲ್ಲಿದೆ. ಯಾಕೆ ಅಂತಂದ್ರೆ ಈಗ ನೋಡಿ, ಯತ್ನಾಳ್ ಅವರು ಒಬ್ಬ ಪವರ್ಫುಲ್ ಲೀಡರ್ ಮತ್ತೆ ಒಬ್ಬ ಪಾಪ್ಯುಲರ್ ಲೀಡರ್ ಅಂತ ಹೇಳಿದೆ. ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಚಾರ್ಮ್ ಇರುವಂತಹ ಲೀಡರ್. ಸೊ ಇವರೇನು ನಿನ್ನೆ ಮೊನ್ನೆ ಬಂದು ಪಕ್ಷಕ್ಕೆ ಸೇರ್ಕೊಂಡು ಇತ್ತೀಚೆಗೆ ರಾಜಕೀಯವನ್ನ ಮಾಡ್ತಾ ಇಲ್ಲ. ಹಲವು ವರ್ಷಗಳಿಂದ ಬಿಜೆಪಿ ಪಕ್ಷದಲ್ಲಿ ದುಡಿದಿದ್ದಾರೆ, ಹಲವು ವರ್ಷಗಳಿಂದ ಬಿಜೆಪಿ ಪಕ್ಷದಲ್ಲಿ ಇವರು ರಾಜಕೀಯವನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಇವರ ರಾಜಕೀಯ ಜೀವನ ಬಂದ್ಬಿಟ್ಟು ಬಿಜೆಪಿ ಪಕ್ಷದಲ್ಲೇ ಇರುವಂತದ್ದು. ಸೊ ಇಂತಹ ಲೀಡರ್ ನನ್ನ ಬಿಜೆಪಿ ಪಕ್ಷ ಕಳ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ. ಯಾಕೆ ಅಂತಂದ್ರೆ ಇವ್ರದೇ ಆದಂತ ಒಂದು ಬೇಸ್ ಇರುತ್ತೆ, ಇವ್ರದೇ ಆದಂತ ಒಂದು ಫ್ಯಾನ್ ಫಾಲೋವಿಂಗ್ ಬೇಸ್ ಇರುತ್ತೆ, ಮತ್ತೆ ಇವ್ರನ್ನ ಪ್ರೀತಿಸುವಂತ ಜನಾಂಗ ಹೆಚ್ಚಾಗಿ ಇರ್ತಾರೆ. ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಹೇಗಿರುತ್ತೆ ಅಂತಂದ್ರೆ ಕೆಲವರು ಪಕ್ಷ ನೋಡಿ ಓಟ್ ಹಾಕ್ತಾ ಇರ್ತಾರೆ, ಇನ್ ಕೆಲವರು ವ್ಯಕ್ತಿನ ನೋಡಿ ಓಟ್ ಹಾಕ್ತಿರ್ತಾರೆ. ಆ ಎರಡು ವಿಚಾರದಲ್ಲಿ ಯತ್ನಾಳ್ ಅವರು ವ್ಯಕ್ತಿ ನೋಡಿ ಓಟ್ ಹಾಕುವಂತ ಇದಕ್ಕೆ ಸೇರ್ಕೊಂಡವರು. ಸೊ ಹೀಗಾಗಿ ಯತ್ನಾಳ್ ಅವರ ಮುಖಕ್ಕೆ, ಯತ್ನಾಳ್ ಅವರ ಹೆಸರಿಗೆ ಓಟ್ ಬೀಳುತ್ತೆ ಅನ್ನೋದು ಬಿಜೆಪಿಯ ನಂಬಿಕೆ. ಸೊ ಹೀಗಾಗಿ ಇಂತಹ ನಾಯಕನನ್ನ ಕಳೆದುಕೊಂಡ್ಬಿಟ್ರೆ ವಿಜಯಪುರದಲ್ಲಿ ಮತ್ತೆ ನಾವು ಪಕ್ಷವನ್ನ ಬಲಿಷ್ಠ ಮಾಡ್ಲಿಕ್ಕೆ ನಾವು ಮತ್ತೆ ತಪಸ್ಸು ಮಾಡ್ಬೇಕಾಗತ್ತೆ ಅನ್ನೋದು ಕೂಡ ಇಲ್ಲಿ ಹೈಕಮಾಂಡ್ ನಿಲುವಾಗಿದೆ. ಸೊ ಹೀಗಾಗಿ ಈ ಒಂದು ಲೆಕ್ಕದಲ್ಲಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಮತ್ತೆ ಇನ್ನೊಂದು ನಿಮಗ್ ಗೊತ್ತಿರೋ ಹಾಗೆ ಹಿಂದೆ ಎಲ್ಲ ಜಗದೀಶ್ ಶೆಟ್ಟರ್ ಅವರು ಪಕ್ಷದಿಂದ ಹೊರಗಡೆ ಹೋದ ನಂತರ ಆಗಿರುವಂತ ಡ್ಯಾಮೇಜ್ ಗೊತ್ತಿದೆ. ಮತ್ತೆ ಯಡಿಯೂರಪ್ಪ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿರೋ ಕಾರಣಕ್ಕಾಗಿ ಆಗಿರುವಂತ ಡ್ಯಾಮೇಜ್ ಕೂಡ ಪಕ್ಷಕ್ಕೆ ಗೊತ್ತಿದೆ. ಮತ್ತೆ ಈಶ್ವರಪ್ಪ ಅವರನ್ನು ಕೂಡ ಅವ್ರನ್ನ ದಿಢೀರ್ ಅಂತ ಹೇಳಿ ರಾಜೀನಾಮೆ ಕೊಡಿಸ್ಬಿಟ್ರು. ಸೊ ಅದರಿಂದ ಆಗಿರುವಂತ ನಷ್ಟವೂ ಕೂಡ ಗೊತ್ತಿದೆ. ಸೊ ಈಗ ಅಂಥದ್ದೇ ಮತ್ತಿನ್ನೊಂದು ಪ್ರಯತ್ನವನ್ನ, ಅಂಥದ್ದೇ ಇನ್ನೊಂದು ಬಂಡ ಧೈರ್ಯವನ್ನ ಮಾಡೋದು ಬೇಡ. ಹೀಗಾಗಿ ಅವ್ರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳೋಣ ಅನ್ನೋ ಒಂದು ಲೆಕ್ಕದಲ್ಲಿ ಈಗ ಪಕ್ಷ ಇದೆ. ಹಾಗಾದ್ರೆ ಬಿಜೆಪಿ ಪಕ್ಷ ಅವ್ರನ್ನ ಉಚ್ಚಾಟನೆ ಮಾಡೋದಿಲ್ಲ ಅಂತ ಅಂದ್ರೆ ಮುಂದೇನ್ ಮಾಡೋದು ಅಂತ ಅಂದ್ರೆ ರಾಜ್ಯದಲ್ಲಿರುವಂತಹ ಯತ್ನಾಳ್ ಅವರನ್ನ ಅವ್ರನ್ನ ಕೇಂದ್ರಕ್ಕೆ ಕರೆದುಕೊಂಡು ಹೋಗೋ ಒಂದು ಪ್ರಯತ್ನವನ್ನ ನಡೆಸಿದೆ ಅಂತೆ. ಆ ಒಂದು ರಿಪೋರ್ಟ್ ನ ನಾನು ನಿನ್ನೆ ಕೊಟ್ಟಿದ್ದೆ ನಿಮಗೆ. ಏನು ಅಂತಂದ್ರೆ ಅವ್ರನ್ನ ಕೇಂದ್ರ ಸಮಿತಿಯಲ್ಲಿ ಸೇರಿಸ್ಕೊಳ್ಳೋ ಒಂದು ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ತಾ ಇದೆ ಅಂತೆ. ಸೊ ಆ ಒಂದು ಆಫರ್ ನ ಇಲ್ಲಿ ಯತ್ನಾಳ್ ಅವ್ರಿಗೆ ಕೊಟ್ಟಿದ್ದಾರಂತೆ ಹೈಕಮಾಂಡ್. ಸೊ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳು ನಡೀತಾ ಇದೆ ಅಂತೆ, ಗುಪ್ತವಾಗಿ ಮಾತನಾಡ್ತಾ ಇದ್ದಾರಂತೆ ಹೈಕಮಾಂಡ್ ನಾಯಕರು ಮತ್ತೆ ಯತ್ನಾಳ್ ಅವರು. ಸೊ ಆ ಒಂದು ವಿಚಾರ ಇನ್ನು ಬಹಿರಂಗ ಆಗಿಲ್ಲ. ಬಹಿರಂಗ ಹೇಳಿಕೆಗಳನ್ನ ಕೊಡುವಂತ ರಾಜಕಾರಣಿ ಯತ್ನಾಳ್ ಅವರು ಈ ಒಂದು ವಿಚಾರದಲ್ಲಿ ಗುಪ್ತತೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ಆಫರ್ ಗಳನ್ನ ಒಪ್ಕೊಳ್ತಾರಾ ಅಥವಾ ಕೈ ಬಿಡ್ತಾರೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಏನ್ ಮಾಡ್ತಾರೆ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಹಿಂದುತ್ವವಾದಿಯಾಗಿರುವಂತಹ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷ ಕಳೆದುಕೊಳ್ಳುವ ಒಂದು ಇಚ್ಛೆ ಅಂತೂ ಇಲ್ಲ. ಯಾಕಂತಂದ್ರೆ ಅವ್ರೇನಾದ್ರೂ ಪಕ್ಷದಿಂದ ಹೊರಗಡೆ ಹೋಗ್ಬಿಟ್ರೆ ಪಕ್ಷಕ್ಕೆ ಸಾಕಷ್ಟು ನಷ್ಟ ಆಗುತ್ತೆ ಅನ್ನೋ ಒಂದು ಯೋಚನೆ ಈಗ ಹೈಕಮಾಂಡ್ ಇದೆ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಅವ್ರನ್ನ ಪಕ್ಷದಲ್ಲೇ ಇಟ್ಕೊಂಡ್ಬಿಟ್ರೆ ಸಾಕಷ್ಟು ರೀತಿಯಾದಂತ ಇರುಸು ಮುರುಸು ಇದ್ದೇ ಇರತ್ತೆ. ಯಾಕಂತಂದ್ರೆ ಪಕ್ಷದ ವಿರುದ್ಧವಾಗಿ ಹೆಂಗ್ ಬೇಕಾರಂಗ್ ಮಾತಾಡ್ತಾರಲ್ಲ ಅಂತ ಹೇಳಿ ಆ ಒಂದು ಡ್ಯಾಮೇಜ್ ಕಂಟ್ರೋಲ್ ಇರುತ್ತಲ್ಲ, ಸೊ ಅದು ಒಂದು ದೊಡ್ಡ ತಲೆನೋವು ಆಗಿರತ್ತೆ ಹೈಕಮಾಂಡ್ಗೆ. ಇದೆಲ್ಲವನ್ನು ಕೂಡ ಹೇಗ್ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಅದರ ಜೊತೆಗೆ ಈಗ ರಾಜ್ಯಾಧ್ಯಕ್ಷರಾಗಿರುವಂತಹ vijayendra ಅವರು ಇತ್ತೀಚೆಗೆ ಅವರು ರಾಜ್ಯಾಧ್ಯಕ್ಷರಾಗಿರುವಂತದ್ದು, ಇದೇ ಮೊದಲನೇ ಬಾರಿಗೆ ಆಗಿರುವಂತದ್ದು. ಎಲ್ಲಾ ನಾಯಕರ ಬಗ್ಗೆ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ, ಯಾರ್ಯಾರ ನಡೆ ಹೇಗೆ, ಯಾರ್ಯಾರ ಮಾತು ಹೇಗೆ, ಯಾರ್ಯಾರ ನಡವಳಿಕೆ ಹೇಗೆ, ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕೆ ಇನ್ನೂ ಟೈಮ್ ಬೇಕಾಗತ್ತೆ ಅವ್ರಿಗೆ. ಸೊ ಈ ಸಂದರ್ಭದಲ್ಲಿ yatnal ಅಂತ ನಾಯಕನನ್ನ, ಈ ಬಂಡ ನಾಯಕನನ್ನ ಕೇಂದ್ರ ಸಮಿತಿಗೆ ಕರೆದುಕೊಂಡು ಹೋಗಿರುವಂತಹ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾಗಿರುವಂತಹ vijayendra ಅವರಿಗೆ ರಾಜ್ಯಾಧ್ಯಕ್ಷ ಕೆಲಸವನ್ನ ಮಾಡ್ಲಿಕ್ಕೆ ಸ್ವಲ್ಪ ಸುಗಮ ಆಗ್ಬೋದು, ಯಾವುದೇ ರೀತಿಯಾದಂತ ಟೆನ್ಷನ್ ತಲೆನೋವು ಇಲ್ಲದೆ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಕೇಂದ್ರ ನಾಯಕರು ತೆಗೆದುಕೊಳ್ತಾ ಇರುವಂತಹ ನಿರ್ಧಾರ ಇದಾಗ್ತಾ ಇದೆ. ನೋಡೋಣ ಏನೇನ್ ಆಗ್ಬೋದು, ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಮತ್ತೆ ಹೈಕಮಾಂಡ್ ಕೊಡುವಂತ ಆಫರ್ಗಳಿಗೆ yatnal ಅವರು ಒಪ್ಕೊಳ್ತಾರ, ಏನೇನ್ ಆಗ್ಬೋದು, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.